ಕುಮಾರಸ್ವಾಮಿ ಅವರನ್ನು ಭೇಟಿ ಮಾಡಿದ್ರಿ.
ಕರ್ನಾಟಕದ ಮಾಜಿ ಮುಖ್ಯಮಂತ್ರಿಗಳಾಗಿರುವಂಥ ಕುಮಾರಸ್ವಾಮಿಯವರು ಆರೋಗ್ಯದಿಂದ ಚೇತರಿಸಿಕೊಂಡಿದ್ದಾರೆ. ಅವ್ರನ್ನ ಭೇಟಿಯಾಗಿ ಉಡುಪಿ ಮತ್ತು ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಿಂದ ನಾನು ಅಭ್ಯರ್ಥಿಯಾಗಿದ್ದೇನೆ ಅನ್ನೋದನ್ನು ಅವ್ರ ಗಮನಕ್ಕೆ ಈಗಾಗಲೇ ಇದೆ, ಆದರೂ ಸೌಜನ್ಯಕ್ಕಾಗಿ ಹೇಳಿದ್ದೆ ಮತ್ತು ಈ ಭಾಗದಲ್ಲಿ ಅವರ ಸಹಕಾರವನ್ನು ಕೋರಿದ್ದೆ. ಬಹಳ ಪ್ರೀತಿಯಿಂದ ಕರೆದು ಮಾತನಾಡಿ, ನಮ್ಮ ಪಕ್ಷ ನಿಮ್ಮ ಜೊತೆಯಲ್ಲಿದೆ, ನಿಮಗೆ ಪೂರ್ಣ ಸಹಕಾರ ಕೊಡ್ತೇವೆ, ನಿಶ್ಚಯವಾಗಿ ನೀವು ಗೆಲ್ತೀರಿ, ಬಡವರ ಕೆಲಸವನ್ನು, ದುರ್ಬಲರ ಕೆಲಸವನ್ನು, ಧ್ವನಿಯಿಲ್ಲದವರ ಕೆಲಸವನ್ನು ನೀವು ಪಾರ್ಲಿಮೆಂಟಲ್ಲಿ ಮಾಡುವಂಥ ಅವಕಾಶ ನಿಮಗೆ ಸಿಗುತ್ತೆ ಅನ್ನುವಂಥ ಮಾತನ್ನು ಹೇಳಿದರು. ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಏನೇನು ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಕೆಲವು ಸಲಹೆ ಸೂಚನೆಗಳನ್ನು ಕೊಟ್ಟರು. ಚುನಾವಣೆ ಬಗ್ಗೆ ಪೂರ್ಣ ಸಹಕಾರ ಕೊಡುವುದಾಗಿ ಭರವಸೆಯನ್ನು ಕೊಟ್ಟರು. ನನಗೆ ಅವರ ಮಾತುಗಳಿಂದ ವಿಶ್ವಾಸ ಹೆಚ್ಚಿದೆ.
ಚಿಕ್ಕಮಗಳೂರಲ್ಲಿ ಜೆ ಡಿ ಎಸ್ ಒಂದಷ್ಟು ಪ್ರಾಬಲ್ಯ ಇದೆ, ಅಲ್ಲಿ ಯಾವ ರೀತಿ ಕೋಆರ್ಡಿನೇಟ್ ಮಾಡ್ತಾರೆ?
ಈಗಾಗಲೇ ಮಾನ್ಯ ಕುಮಾರಸ್ವಾಮಿ ಅವರು ದೇವೇಗೌಡರ ಸೂಚನೆ ಮೇರೆಗೆ ಅಲ್ಲಿರುವಂಥ ಜಿಲ್ಲಾಧ್ಯಕ್ಷರು ಮತ್ತು ಎಂ ಎಲ್ ಸಿ ಭೋಜೇಗೌಡರ ಸಹಿತ ಎಲ್ಲರೂ ಕೂಡ ಒಟ್ಟಾಗಿ ಒಂದಾಗಿ ನನ್ನ ಗೆಲುವಿಗೆ ಶ್ರಮ ಪಡುವುದಾಗಿ ಹೇಳಿದ್ದಾರೆ ಮತ್ತು ಕಾರ್ಯೋನ್ಮುಖರಾಗಿದ್ದಾರೆ. ಆ ಹಿನ್ನೆಲೆಯಲ್ಲಿ ಎಲ್ಲ ಮತಗಳು ಕೂಡ ನಮ್ಮ ಬರುತ್ತೆ ಅನ್ನುವಂಥ ವಿಶ್ವಾಸವನ್ನು ನಾನು ಹೊಂದಿದ್ದೇನೆ.